ಆದರೆ ಅದಕ್ಕೆ ನಾವು ಇವತ್ತು ಅಭಿಪ್ರಾಯ ತಗೋಬೇಕು ಅಂತಕ್ಕಂಥ ಉದ್ದೇಶ. ಬಹುಶಃ ರಾಜ್ಯದಲ್ಲಿ ಯಾರೂ ಈ ರೀತಿಯಾದಂಥ ಪ್ರಯತ್ನ ಮಾಡಲಿಲ್ಲ, ರೈತರು ಎಲ್ಲರನ್ನೂ ಕರೆಸಿ ಅಭಿಪ್ರಾಯ ತಗೋಬೇಕು ಅಂತ ಒಂದು.
ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿ ವ್ಯಾಪ್ತಿಯಲ್ಲಿ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳಲು ಪ್ರಾಥಮಿಕ ಹಂತದ ಅಧಿಸೂಚನೆ ಹೊರಡಿಸಿದ್ದು, ಕೆಐಎಡಿಬಿಗೆ ಜಮೀನನ್ನು ನೀಡಲು ಸಿದ್ಧರಿರುವ ಮತ್ತು ನೀಡಲು ಸಿದ್ಧರಿಲ್ಲದ ರೈತರ ಸಭೆ ಕರೆದು ಅವರ ಅಭಿಪ್ರಾಯ ಸಂಗ್ರಹಿಸಲಾಯಿತು. ಜಂಗಮಕೋಟೆಯ ಜ್ಯೋತಿ ಆಂಗ್ಲ ಶಾಲೆಯಲ್ಲಿ ನಡೆದ ರೈತರ ಅಭಿಪ್ರಾಯ ಸಂಗ್ರಹ ಸಭೆಯಲ್ಲಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಮಾತನಾಡಿ, ಜಂಗಮಕೋಟೆ ಬಳಿ ಕೈಗಾರಿಕಾ ಪ್ರದೇಶ ನಿರ್ಮಾಣ ಮಾಡಲು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಭೂಮಿಯನ್ನು ಗುರುತಿಸಲಾಗಿದ್ದು, ಕೆಐಎಡಿಬಿಗೆ ಜಮೀನು ಬಿಟ್ಟುಕೊಡುವ ಮತ್ತು ಬಿಟ್ಟುಕೊಡದಿರುವ ಬಗ್ಗೆ ರೈತರ ಅಭಿಪ್ರಾಯಗಳನ್ನು ಸಂಗ್ರಹಿಸಲಾಗುತ್ತಿದೆ ಎಂದು ತಿಳಿಸಿದರು.
ಆದರೆ ಅದಕ್ಕೆ ನಾವು ಇವತ್ತು ಅಭಿಪ್ರಾಯ ತಗೋಬೇಕು ಅಂತಕ್ಕಂಥ ಉದ್ದೇಶ. ಬಹುಶಃ ರಾಜ್ಯದಲ್ಲಿ ಯಾರೂ ಈ ರೀತಿಯಾದಂಥ ಪ್ರಯತ್ನ ಮಾಡಲಿಲ್ಲ, ರೈತರು ಎಲ್ಲರನ್ನೂ ಕರೆಸಿ ಅಭಿಪ್ರಾಯ ತಗೋಬೇಕು ಅಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ನನ್ನ ಒಂದು ಇರೋ ಉದ್ದೇಶ ಏನಪ್ಪ ಅಂದರೆ, ಕೈಗಾರಿಕೆಗಳು ಆಗುವಂಥದ್ದು ಉತ್ತಮ. ಆದರೆ ಈಗ ಏನಾಗ್ತದೆ, ಕೆಲವರು ಸರಿ ಸರಿ ಕೆಲವರು ಏನು ಹೇಳ್ತಾ ಇದ್ದಾರೆ, ಇಲ್ಲಿ ಮಾಡಬೇಡಿ ಮತ್ತು ಆ ಬೇರೊಂದು ಕಡೆ ಮಾಡಿ ಅಂತಕ್ಕಂಥದ್ದು. ಇವತ್ತು ಬೇರೆ ಕಡೆ ಮಾಡುವಂಥದ್ದು ಮತ್ತೊಂದು, ಅದು ಮತ್ತೊಂದು ವಿಚಾರ. ಆದರೆ ಎಷ್ಟು ಮಟ್ಟಿಗೆ ಸೂಕ್ತ ಆಗುತ್ತೆ ಆಕರ್ಷಣೆ ಮಾಡಲಿಕ್ಕೆ, ಬಂಡವಾಳ ಹೂಡಿಕೆ ಮಾಡ್ತಕ್ಕಂಥವ್ರನ್ನ ಇಲ್ಲಿ ಸೂಕ್ತ ಆಗುತ್ತೆ ಅಂತಕ್ಕಂಥದ್ದು ಕೂಡ ನಾವು ಇವೆಲ್ಲ ರೀತಿ ಆಲೋಚನೆ ಮಾಡಬೇಕು. ಈಗ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ತಾವು ನೋಡ್ತಾ ಇದ್ದೀರಾ, ಒಬ್ರು ಅಲ್ಲೆಲ್ಲೋ ಕನಕಪುರ ಅಂತಾರೆ, ಇನ್ನೊಬ್ರು ಬಿಡದಿ ಅಂತಾರೆ, ಮತ್ತೊಬ್ರು ಸಿರಾ ಅಂತಾರೆ. ಈಗ ಅದೇನಾದ್ರೂ ಅರ್ಥ ಏನು, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬೆಂಗಳೂರಿನಲ್ಲಿ ಈಗ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕೆಪಾಸಿಟಿ ಏನಿದೆ ಅದು ಇನ್ನೊಂದು ಮೂರ್ನಾಲ್ಕು ವರ್ಷದಲ್ಲಿ ಅದ್ರ ಸಂಪೂರ್ಣ ಒಂದು ಕೆಪಾಸಿಟಿ ರೀಚ್ ಆಗುತ್ತೆ.
ಕೆಲ ರೈತರು, ರೈತ ಮುಖಂಡರು ಕೆಐಎಡಿಬಿಗೆ ಜಮೀನನ್ನು ಬಿಟ್ಟುಕೊಡದಿರಲು ತೀರ್ಮಾನಿಸಿದ್ದಾರೆ. ಕೆಲ ರೈತರು ಜಮೀನು ನೀಡಲು ಸಿದ್ಧರಿದ್ದಾರೆ. ಈ ಬಗ್ಗೆ ಸ್ಥಳೀಯ ಶಾಸಕರು ನನಗೆ ಸಿಎಂಗೂ ಮನವಿ ಸಲ್ಲಿಸಿದ್ದ ಹಿನ್ನೆಲೆಯಲ್ಲಿ ಇಂದು ಎಲ್ಲ ಖಾತೆದಾರ ರೈತರನ್ನ ಸಭೆ ಕರೆಯಲಾಗಿದೆ. ಪ್ರತಿ ರೈತರಿಂದಲೂ ಸ್ಪಷ್ಟವಾಗಿ ಅಭಿಪ್ರಾಯವನ್ನು ಸಂಗ್ರಹಿಸಲಾಗುತ್ತಿದೆ. ರೈತರ ಅಭಿಪ್ರಾಯದ ನಂತರ ಮುಂದಿನ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಸ್ಪಷ್ಟಪಡಿಸಿದರು. ಶಾಸಕ ಬಿ ಎನ್ ರವಿಕುಮಾರ್ ಮಾತನಾಡಿ, ನನಗೆ ರೈತರ ಹಿತ ಮುಖ್ಯ. ರೈತರ ಅಭಿಪ್ರಾಯಕ್ಕೆ ಮನ್ನಣೆ ನೀಡಿಯೇ ನಿರ್ಧಾರ ತೆಗೆದುಕೊಳ್ಳಲಾಗುವುದು. ಯಾರು ಕೂಡ ಆತಂಕ ಪಡುವ ಅಗತ್ಯವಿಲ್ಲ. ಅಂತೆ ಕಂತೆ ವದಂತಿಗಳಿಗೆ ಕಿವಿಗೊಡದೆ ಕೆಐಎಡಿಬಿಗೆ ಜಮೀನು ನೀಡುವುದು ಹಾಗೂ ನೀಡದಿರುವ ಬಗ್ಗೆ ಸ್ಪಷ್ಟವಾದ ತಮ್ಮ ನಿಲುವನ್ನು ವ್ಯಕ್ತಪಡಿಸುವಂತೆ ರೈತರಲ್ಲಿ ಮನವಿ ಮಾಡಿದರು. ದೇಶ ಮತ್ತು ರಾಜ್ಯದಲ್ಲಿ ಇದುವರೆಗೂ ಕೈಗಾರಿಕೆಗಳಿಗೆ ಜಮೀನು ಸ್ವಾಧೀನ ಆದೇಶ ಹೊರಬಿದ್ದ ನಂತರ ರೈತರ ಸಭೆ ಕರೆದು ರೈತರ ಅಭಿಪ್ರಾಯ ಸಂಗ್ರಹ ಮಾಡಿ ರೈತರ ಅಭಿಪ್ರಾಯಕ್ಕೆ ಮನ್ನಣೆ ನೀಡಿ ಅದರಂತೆ ಕ್ರಮವಹಿಸುವ ಸಭೆ ದೇಶ ಮತ್ತು ರಾಜ್ಯದಲ್ಲಿ ಇದೇ ಮೊದಲು. ಇದು ರೈತರ ಪರ ನಮಗೆ ಇರುವ ಕಾಳಜಿ ಎಂದು ವಿವರಿಸಿದರು.
ಸಾವಿರದ ನೂರ ಮೂವತ್ತು ಜನ ಪ್ರತಿಯೊಬ್ಬರನ್ನು ಇವತ್ತು ಈ ಒಂದು ಸಭೆಯನ್ನು ಮಾಡಿ, ಆ ಸಭೆಯಲ್ಲಿ ಅವರ ಒಂದು ಅಭಿಪ್ರಾಯವನ್ನು ಪಡ್ಕೊಂಡು ಏನಿವತ್ತು ನಮ್ಮ ಜಂಗಮಕೋಟೆ ಹೋಬ ಹೋಬಳಿಯಲ್ಲಿ ಕೆ ಡಿ ಬಿ ಮಾಡತಕ್ಕಂಥ ನಿರ್ಧಾರ ಆಮೇಲೆ ತಗೊಳ್ಳೋಣ ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಸಭೆ ಕರೆದಿದ್ದಾರೆ. ಒಟ್ಟಾರೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು ಅಕ್ವಿಜೇಷನ್ ಪ್ರಕ್ರಿಯೆ ಯಾವ ರೀತಿ ನಡೀತಾವಂದ್ರೆ, ಇವತ್ತು ರೈತರ ಗಮನ ಬರ್ದಿರನೇ ಒನ್ ಫೋರ್ ಒನ್ ಆಗುತ್ತೆ, ಸಿಕ್ಸ್ ಒನ್ ಸಹ ಆಗುತ್ತೆ. ಆದರೆ ಇಲ್ಲಿ ಫೋರ್ ಒನ್ ಆದಮೇಲೆ ಭಾಳಷ್ಟು ಈ ಭಾಗದ ಹೋರಾಟಗಾರರು ಒಂದು ಹೋರಾಟಗಳನ್ನ ನಾವು ಗಮನದಲ್ಲಿಟ್ಕೊಂಡು ಸಚಿವರು ನಾವಿಬ್ಬರು ಕೂತು ಮಾತಾಡಿ ಇವತ್ತು ಇಡೀ ರಾಜ್ಯದಲ್ಲಿ ಏನಾದರೂ ಅಕ್ವಿಜೇಷನ್ ಸಂಬಂಧಪಟ್ಟಂತ ಸಭೆ ನಡೀತಾ ಇರೋದು ಮೊದಲನೇದು ನಮ್ಮ ಜಂಪೋಟಿ ಹೋಬಳಿ ನಾನು ಘಂಟಾಘೋಷವಾಗಿ ಹೇಳಕ್ ಬಯಸ್ತೇನೆ.
ಸರ್, ಈಗ
ರೈತರು ಇವತ್ತು ಬಂದು ಅವರ ಅಭಿಪ್ರಾಯಗಳನ್ನ ಇವತ್ತು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಅಭಿಪ್ರಾಯಗಳನ್ನೆಲ್ಲ ಇವತ್ತು ನಮ್ಮ ಸಚಿವರು ಮತ್ತು ಸಂಬಂಧಪಟ್ಟಂತ ಕೆ I D B ಅಧಿಕಾರಿಗಳು ಮತ್ತು ನಮ್ಮ ಕಂದಾಯ ಅಧಿಕಾರಿಗಳೆಲ್ಲ ಗಮನದಲ್ಲಿ ಇದನ್ನ ಪರಿಶೀಲನೆ ಮಾಡಿ ಮುಂದೆ ಇದ್ರ ಬಗ್ಗೆ ಕೆ ಇಲ್ಲಿ ಕೆ I D B ಬರಬೇಕೋ ಬೇಡ ಅನ್ನೋಂಥದ್ದು ಸಚಿವರು ತೀರ್ಮಾನ ತಗೊಳ್ತಾರೆ.
ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಮಹೇಶ್, ಜಿಲ್ಲಾ ಪಂಚಾಯಿತಿ C E O Prakash J T Nittali, tahsildar B N Swamy, taluk panchayat E O Hemavathi, D Y S P Muralidhar, C P I M Srinivasamurthy, ರೈತ ಸಂಘಟನೆಗಳ ಮುಖಂಡರು, ಹದಿಮೂರು ಗ್ರಾಮಗಳ ಖಾತೆದಾರ ರೈತರು ಹಾಜರಿದ್ದರು. Veerapura Manjunath, E News TV, Sidlaghatta.